ಒಂದು ಬಾರಿ ಇಡುವ ಗುಂಡ, ಆಮೇಲೆ ಯಾರೋ ಕಾಯೋರು ನಿನ್ನ. ಒಂದು ಬಾರಿ.
ಧನಂಜಯ, ಲೇ ಸಾವುಕಾರ ಧನಂಜಯ,
ಯಾರು? ತಮ್ಮಣ್ಣ.
ಬರುಮ
ಯಾರು? ಪರಮಪ್ಪ.
ಬಡವರ ಬಂಧು ಬರ್ಮ, ಶತ್ರುಗಳ ಸಿಂಹ ಬರ್ಮ, ಗುಂಡಾಗಳಿಗೆ ಗುರು ಬರ್ಮ.
ಯಪ್ಪ ಪರಮಣ್ಣ, ಬಾಳ ಗಂಟೆ ಬಿದ್ದಾರೆ ನಿಮ್ಮ ಕರ್ಮ. ನೀವ್ ಯಾಕೆ ಬಂದ್ರಿ? ಯಾಕೆ ಬಂದ್ರಿ ನೀವು?
ಸಾವುಕಾರ ಧನಂಜಯ ಹತ್ತಿರ ಸ್ವಲ್ಪ ಮಾತನಾಡುವುದಿತ್ತು, ಅದಕ್ಕೆ ಬಂದ.
ಆದ್ರೆ ಅದೇನಂತ ನನ್ನ ಮುಂದೆ ಬಿಬಿಸಿ ಬಿಬಿಸಿ ಏನ್ರಿ ಸಾಯ್ರಿ?
ಅಂದರೆ ನೀನು ಆ ಸಾವುಕಾರ ಸಾಕಿದಂತ ನಾಯಿನ?
ಯಪ್ಪ, ನಾಯಲ್ರಪ್ಪ ನಾನು. ಅವ್ರ ಮನೆ ಕಾಯಿ ಮನೆ ದೇವರು. ನೀವೇದಾಗ ಅವನ ಮುಂದೆ ಬಿಟ್ಟೆ ಬಾಯಿ. ಅದನ್ನ ಕೇಳಿ ನಮ್ಮ ಸಾಕಾರ ಧನಂಜಯ ಆಗ್ಬೇಕ್ರಿ ಅಪ್ಪ ಹುಚ್ಚನಾಯಿ.
ಲೇ ಮಗಳೇ, ಅರ್ಥವಿಲ್ಲದೆ ಬಗಳುವನ್ನು ಹತ್ತಿರ ಇಟ್ಟುಕೊಳ್ಳಲು ಬರಬೇಡ. ಮೊದಲು ಆ ಧನಂಜಯ ಎಲ್ಲಿದ್ದಾನೆಂದು ಹೇಳುತ್ತೀಯೋ ಅಥವಾ ನನ್ನ ಪರಶುರಾಮನಿಂದ ಮರಣ ಭಿಕ್ಷೆಯನ್ನು ಬೇಡಿಕೊಂಡು ಯಮನ ಪಾದಕ್ಕೆ ಸೇರಿಕೊಳ್ಳು.
ಅಪ್ಪ, ನನ್ನ ಪ್ರಾಣ ತೆಗಿತೇನೆ ಬೇಡ ಅಪ್ಪ. ಬೇಕಾದ್ರ ನೀವೇದಂಗ ಈ ಸತ್ಯ ಹೋಗಿ ಕರ್ಕೊಂಬರ್ತಂತಾರಪ್ಪ ನಮ್ಮ ಸಾಕಾರನ. ನನ್ನ ಜೀವ ಮಾತ್ರ ಏನ್ ಮಾಡ್ಬಿಡಪ್ಪ, ಅಲ್ಲಿ ತನಕ ನಿಂದ್ರಪ್ಪ.
ಸಾಕಾರ, ಏ ಸಾಕಾರ, ಲಘು ಲಘು ಬಾರಪ್ಪ. ಮಾಡಿ ಮ್ಯಾಗ ಕುಂತ ಏನ್ ಮಾಡಕತ್ರಿ? ಕೆಡಕ್ ಮೇಲೆ ಮೇಲೆ ಏ ಬರ ಮನೆ ಬರ್ಲಿಕ್ಕಂದ್ರ ಈ ಮೂರ ಬಟ್ಟಿನ ಕಚ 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 ಕಟ್ಟಿನಪ್ಪ. ಲಘು ಲಘು ಬಾರಿಯಪ್ಪ, ಮಾರಿ ತರಿಯದ.
ನಮಸ್ಕಾರ ಬೀಗರಿಗೆ.
ನಮಸ್ಕಾರ ಸಾಹುಕಾರರಿಗೆ.
ಇದೇನೋ ಬರ್ಮ, ಬೀಗಸ್ತರ ಮಾಡಿದ ಮೇಲೆ ಸಾವುಕಾರೆಂದು ಮಾತನಾಡುತ್ತಿರಲ್ಲ, ಬರೇ ಬೀಗರಂದರೆ ಸಾಕು.
ನೋಡಿ ಸಾಹುಕಾರರೇ, ನಾವು ನಿಮ್ಮ ಬೀಗರಾಗಬೇಕಾದರೆ ಆ ದೇವರ ದಯೆ ಎಂಬುದು ಬಹಳ ಬೇಕು.
ಇದರಲ್ಲಿ ಆ ದೇವರ ಬೇಕೆ ಯಾಕೆ ಬೇಕು ಬರ್ಮ? ನಮ್ಮ ನಿಮ್ಮ ಒಪ್ಪಿಗೆ ಇದ್ದರೆ ಸಾಕಲ್ಲವೇ?
ನನ್ನ ಒಪ್ಪಿಗೆ ಆಗಬೇಕಾದರೆ ನನ್ನ ಕಂಡೀಷನ್ಗೆ ನೀವು ಒಪ್ಪಬೇಕು ಸಾಹುಕಾರರೇ.
ಕಂಡೀಷನ್ ಯಾವ ಕಂಡೀಷನ್ ಬರ್ಮಲ್ಲ?
ಸಾಹುಕಾರರೇ, ನನ್ನನ್ನು ನೋಡಿದರೆ ನಿಮಗೇನು ಅನಿಸುತ್ತದೆ?
ಇದೇನು ಬರ್ಮ ಹೀಗೆ ಕೇಳ್ತಾ ಇದೀಯಾ? ಆ? ಗುಣದಲ್ಲಿ ಶ್ರೀರಾಮ ಇದ್ದ ಹಾಗೆ, ಧೀರರಲ್ಲಿ ಸಿಂಧೂರ ಲಕ್ಷ್ಮಣ ಇದ್ದ ಹಾಗೆ, ನಿನ್ನ ತಮ್ಮ ನಳೆಯನ್ನಾಗಿ ಪಡೆಯೋದಕ್ಕೆ ನನ್ನ ತಮ್ಮ ಪುಣ್ಯ ಮಾಡಿರ್ಬೇಕಲ್ಲೇ.
ಅದಕ್ಕೆ ಸಾಹುಕಾರರೇ ನಾನು ಹೇಳುತ್ತಿರುವುದು, ನಿಮ್ಮ ತಮ್ಮ ನಮ್ಮ ಮನೆಯಲ್ಲೇನಾಗಬೇಕಾದರೆ ಪುಣ್ಯ ಮಾಡಿರಬೇಕು. ನಾನು ನಿಮ್ಮ ಮನೆಯಲ್ಲೇನಾಗುವುದಕ್ಕೆ ಪುಣ್ಯ ಮಾಡಿರಬೇಕು.
ಬರ್ಮ, ಏನು ಹೇಳ್ತಿದ್ದೀಯ ನೀನು?
ಹೌದು ಸಾಹುಕಾರರೇ, ನನ್ನ ತಂಗಿಯನ್ನು ನಿನ್ನ ತಮ್ಮನಿಗೆ ಕೊಡಬೇಕಾದರೆ ನಿನ್ನ ತಂಗಿಯನ್ನು ನನಗೆ ಕೊಡಬೇಕು.
ಏನು ಹೇಳ್ತಿದ್ಯಾ ನೀನು? ನನ್ನ ತಂಗಿ ಏನು, ನೀನೇನು? ನಿನ್ನಂತವನಿಗೆ ನಿನ್ನ ತಂಗಿಯನ್ನು ಕೊಡಬೇಕಾ ಬೋಳಿ ಮಗನೇ? ಅವಳ ತೊಡುತ್ತಿರುವ ಬಟ್ಟೆ, ಅವಳ ಹಾಕುತ್ತಿರುವ ಚಪ್ಪಲಿ
ಹೌದು ಲೇ ಮಗನೇ ಮೃತ್ಯುಂಜಯ, ಮುಚ್ಚಲೇ ನಿನ್ನ ಬಾಯನ್ನು. ಇದುವರೆಗೆ ನೀವು ಈ ಊರಿಗೆ ಶ್ರೀಮಂತರೆಂದು ಸಾಹುಕಾರರೆಂದು ಮರ್ಯಾದೆ ಕೊಟ್ಟು ಮಾತನಾಡಿದೆ. ನಿನ್ನ ತಂಗಿ ಶ್ರೀಮಂತಿಕೆ ಸೋಪಾನದಲ್ಲಿ ಎತ್ತರಕ್ಕೆ ಬೆಳೆದರು. ನನ್ನ ತಂಗಿ ಗುಣದಲ್ಲಿ ಮುತ್ತು ರಕ್ತವಿದ್ದಂತೆ. ಅಂತ ರಕ್ತದ ಮೈ ಮುಟ್ಟುವುದಕ್ಕೆ ನಿನ್ನಂತ ಅದುಮನಿಗೆ ನನ್ನ ತಂಗಿ ಹಾಕುತ್ತಿರುವ ಚಪ್ಪಲಿಯಷ್ಟು ಕಿಮ್ಮತ್ತಿಲ್ಲ. ಲೇ ಧನಂಜಯ, ಈ ಬರಮನನ್ನು ರೊಚ್ಚಿಗೆ ಬಿಸಿ ಬೆಂಕಿ ಮಾಡಬೇಡ. ನಿನಗೆ ಇಷ್ಟ ಇದ್ದರೆ ನಿನ್ನ ತಂಗಿಯನ್ನು ನನಗೆ ಕೊಡು. ಮದುವೆಯ ದಿನ ಇವತ್ತು ತೊಲೆ ಚಿನ್ನದ ಸರವನ್ನು ನಿನ್ನ ತಂಗಿಯ ಕೊರಳಿಗೆ ನಾನೇ ಹಾಕುತ್ತೇನೆ. ಕಷ್ಟ ಆದರೆ ಇನ್ನೊಂದು ಸಾರಿ ಈ ಸಂಬಂಧಕ್ಕೆ ಕೈ ಹಾಕಬೇಡ. ಒಂದು ವೇಳೆ ನಾನು ಹೇಳಿದ್ದಕ್ಕೆ ಏನಾದರೂ ಸಂಬಂಧ ಸೂತ್ರ ಎಂದು ಬಂದರೆ ನೆನೆದಾಡುವ ಕಾಲು, ಓಡಾಡುವ ಕೈ ಇವು ಯಾವುದು ನಿಮ್ಮ ಹತ್ತಿರ ಇರುವುದಿಲ್ಲ. ಬರುತ್ತೇನೆ. Mind it. ಯಾಕಲೇ ಮಗನೇ ಮೃತ್ಯುಂಜಯ, ಹಾಗೇಕೆ ಶ್ವಾನದಂತೆ ಚೀರುತ್ತಿರುವೆ? ಏನಾಯಿತು ಹೇಳು?
ನಿನ್ನ ತಂಗಿಗೆ ನಾವು ಈಗಾಗಲೇ ತಾಂಬೂಲವನ್ನು ಬದಲಾಯಿಸಿದ್ದೇವೆ. ಅಂದಾಗ ಅವನ ನನ್ನ ಬೆಟ್ಟವನ್ನು ಯಾರು ಗಂಡಸ ತಾಳಿ ಕಟ್ಟಬಾರದು.
ಒಂದು ವೇಳೆ ನನ್ನ ತಮ್ಮನ ಬಿಟ್ಟು ನಿನ್ನ ತಂಗಿಯನ್ನು ಬೇರೆ ಯಾರಾದರೂ ಕೈ ಹಿಡಿಯಲು ಬಂದರೆ ಖಂಡಿತ.
ಲೇ ಸಾವುಕಾರ, ನೀವೇನಾದರೂ ನನ್ನ ತಂಗಿಯ ಕೈ ಹಿಡಿಯುವ ಎನವನ್ನು ಕೆಡವಿದ್ದೇ ನಿಜವಾದರೆ ಅದೇ ಹೇಳಿದ್ರು ಸರಿ, ನಿಮ್ಮ ಹೆಣ ಉರುಳಿಸಲು ಸಿದ್ಧವಾಗಿರುತ್ತಾನೆ ಈ ಬರ್ಮ ಎನ್ನುವುದು ಮಾತ್ರ ಮರೆಯಬೇಡ.
ಮರೆಯಬೇಡ. ನಮಗೆ ಸವಾಲು ಹಾಕಿ ನಮ್ಮ ಎಣ ಬೀಳಿಸೋದ ಬಗೆದ ಆದರ ಕತ್ತೆ. ನೀನು ನಿಜವಾದ ಗಂಡಸಾದರೆ ನಿನ್ನ ತಂಗಿಯ ಮದುವೆ ಮಾಡ, ಅವಾಗ ಗೊತ್ತಾಗುತ್ತದೆ ಯಾರ ಹೆಣ ಯಾರ ಕೈಯಲ್ಲಿ ಬೀಳ್ತದ ಅನ್ನೋದು ಚೆನ್ನಾಗಿ ಗೊತ್ತಾಗುತ್ತದೆ.
ಏ ಮೃತ್ಯುಂಜಯ, ಈ ಬರಮನೆದುರಿಗೆ ನಿನ್ನ ಧೀರತನವನ್ನು ತೋರಿಸಲು ಬರಬೇಡ. ಇನ್ನು ಹದಿನೈದು ದಿನಗಳ ಒಳಗೆ ನನ್ನ ತಂಗಿಯ ಮದುವೆಯನ್ನು ಮಾಡಿ ತೀರುತ್ತೇನೆ. ನೀವಿಬ್ಬರು ನಿಜವಾದ ಗಂಡಸರಾಗಿದ್ದರೆ ಆ ಮದುವೆಯನ್ನು ನಿಲ್ಲಿಸಿದಾನೆ. ಆವಾಗ ಗೊತ್ತಾಗುತ್ತದೆ ಈ ಬರಮನ ಭೈರವನ ರುದ್ರಾವತಾರ. ಬರುತ್ತೇನೆ. ಏ ಮೂರಬುಟ್ಟಿ, ಏ ಮಗನೇ ಮೂರಬುಟ್ಟಿ,
ಯಪ್ಪ ಹೋದನ್ರಪ್ಪ, ನಾ ಪೂರ ಎತ್ತು ಮರಿಗೆಟ್ರಿಯಪ್ಪ.
ಲೇ ಮಗನೇ, ಅನಾವಶ್ಯಕವಾಗಿ ಮಾತನಾಡುವುದನ್ನು ಬಿಟ್ಟು ಈ ತಾಂಬೂಲವನ್ನು ತೆಗೆದುಕೋ. ನೋಡು ಸಾವುಕಾರ, ಇನ್ನೊಂದು ಸಾರಿ ಅಂತ ಏಸಿಗೆ ತಿನ್ನುವ ಕೆಲಸಕ್ಕೆ ಕೈ ಹಾಕಿದರೆ ನಿಮ್ಮಿಬ್ಬರ ಪ್ರಾಣ ಪಾತಾಳ ಸೇರುತ್ತದೆ, ದೇಹ ಬೀದಿ ಸೇರುತ್ತದೆ. ಬರುತ್ತೇನೆ. ಹೇಳಿದ್ದು ಜ್ಞಾಪಕದಲ್ಲಿರಲಿ.
ಅಪ್ಪಾರ the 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 Dhananjaya ಅಪ್ಪಾರ, ಹೋಯ್ತ್ರಪ್ಪ ಹೋಯ್ತು. ನಿಮ್ಮ ಶೌರ್ಯ ಧೈರ್ಯ ಎಲ್ಲ ಪರಮ ಕೈಯ ಸಿಕ್ಕ ಹುಡುಗನ ಸೇರ್ತ್ರಯಪ್ಪ.